Doctor B R Ambedkar ನೋಂದಾಯಿತ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕ ಸಂಘದ ಎರಡನೆಯ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತ ಜನಹಿತ ಚಿಂತನ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿನ ಕೋಟೆ ಭಾಗದಲ್ಲಿರುವ ಶ್ರೀ ವಿ ಎಲ್ ನಾಡಗೌಡರ ವಾಡಿಯಲ್ಲಿ ಜನಹಿತ ಚಿಂತನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವು ಕೊಪ್ಪಳದ ಪರಮ ಪೂಜ್ಯ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀಗಳು ತಮ್ಮ ಅಮೃತ ಹಸ್ತದಿಂದ ಬಸವರಾಜ ಬೆನ್ನೂರು ಅವರ ರಚನೆಯ ಓ ಸೋಲೆ thank you ಮತ್ತು ಸೋಲು ಸೋಲಿಸದು ಪುಸ್ತಕಗಳು ಬಿಡುಗಡೆ ಮಾಡುವುದರ ಮೂಲಕ ಆಶೀರ್ವಚನ ನೀಡಿದರು.
ದಕ್ಷಿಣ ಆಫ್ರಿಕಾದ ಪ್ರಥಮ ಅಧ್ಯಕ್ಷರು ಅವ್ರು ಹೇಳ್ತಾರೆ, ಈ ಜೀವನದ ಸೌಂದರ್ಯ ಯಾವುದ್ರ ಮೇಲೆ ನಿಂತೈತಿ? The beauty of life lies not in never falling but rising when you fall. ಜೀವನದ ಸೌಂದರ್ಯ ಎಲ್ಲಿ ಐತಿ ಅಂದ್ರೆ, ಈ ಒಟ್ಟ ವ್ಯಕ್ತಿ ಬಿದ್ದೇ ಇಲ್ಲ ನೋಡ್ರಿ, ಜೀವನದಾಗ ಸೋತೇ ಇಲ್ಲ ನೋಡ್ರಿ ಅನ್ನೋದ್ರೊಳಗಿಲ್ಲ. ಅವ ನಿಜವಾದ ಸೌಂದರ್ಯ ಅವ ಸೋತೇ ಇಲ್ಲ ಅನ್ನೋದ್ರೊಳಗಿಲ್ಲ, ಬಿದ್ದೇ ಇಲ್ಲ ಅನ್ನೋದ್ರೊಳಗಿಲ್ಲ. ಸೌಂದರ್ಯ ಎಲ್ಲಿ ಐತಿ ಅಂದ್ರೆ, ನೀ ಬಿದ್ದಾಗ ಎದ್ದು ಓಡ್ತೀಯಲ್ಲ, ಅದು ನಿಜವಾದ ಜೀವನದ.
ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಮುಖಂಡರು, ಪದಾಧಿಕಾರಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳು, ಗಣ್ಯ ಮಹನೀಯರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. Uduchappa Tigari, nine live news, Gadag.